ಜಗತ್ತಿನ ಎಲ್ಲ ಕನ್ನಡದ ಹೂಮನಸ್ಸುಗಳಿಗೆ Amogham ಚಾನೆಲ್ಗೆ ಸುಸ್ವಾಗತ. ಇಂದು ನಮ್ಮೊಡನೆ ಇದ್ದಾರೆ ಚಿಕ್ಕಮಗಳೂರಿನ ಪುಷ್ಪ ಪ್ರಕಾಶ್ ಮೇಡಮ್ ಅವರು. ನಮಸ್ತೆ ಮೇಡಮ್.
ನಮಸ್ತೆ.
ಚಿಕ್ಕ ವಯಸ್ಸಿನಲ್ಲೇ ಯೋಗ ಕಲಿತು ಯೋಗ ಸಾಧನೆ ಮಾಡಿರೋರ ಬಗ್ಗೆ ನೀವು ನೋಡಿದ್ದೀರಾ. ಆದರೆ ವಯಸ್ಸಾದ ಮೇಲೂ ಯೋಗವನ್ನು ಹೊಸದಾಗಿ ಕಲಿತು ಅದರಲ್ಲಿ ಅಪ್ರತಿಮ ಸಾಧನೆ ಮಾಡಿದ ಇವರ ಯಶೋಗಾಥೆಯನ್ನು ನಿಮ್ಮೊಡನೆ ಹಂಚಿಕೊಳ್ಳೋಕ್ಕೆ ನಾನು ಬಯಸ್ತೀನಿ. ಮೇಡಮ್, ನಿಮ್ಮ ಯೋಗ ಜೀವನ ಹೇಗೆ ಪ್ರಾರಂಭ ಆಯಿತು ಮತ್ತು ನಿಮ್ಮ ಬಗ್ಗೆ ನಿಮ್ಮ ಪರಿಚಯ ಮಾಡಿಕೊಂಡು ನಮ್ಮ ವೀಕ್ಷಕರಿಗೆ ಪ್ರತಿಯೊಂದು ವಿಷಯನೂ ಹಂಚ್ಕೊಳ್ಳಿ.
ನಮ್ಮ ಯೋಗದಲ್ಲಿ ಫಸ್ಟ್ ಹರಿ ಓಂ ಹರಿ ಓಂ ಅಂತ ಹೇಳ್ತೀವಿ. ನಾನು ಮೂಲತಃ ಹೊಸಪೇಟೆ, ಹಂಪೆ ಹೊಸಪೇಟೆ ಗೊತ್ತಲ್ವ, ಬಳ್ಳಾರಿ ಡಿಸ್ಟಿಕ್ಕಲ್ಲಿ ಹಗರಿಬೊಮ್ಮನಹಳ್ಳಿ ಅಂತ ನಾನು ಹುಟ್ಟಿದ್ದು. ನನ್ನ ತಂದೆ ತಾಯಿ ಇಬ್ಬರೂ ರಾಮಣ್ಣ ಅಂತ ಮತ್ತು ಪಾರ್ವತಮ್ಮ ಅಂತ. ನಮ್ಮದು ಅಲ್ಲಿ ಶ್ರೀಕೃಷ್ಣ ಪಿಕ್ಚರ್ ಪ್ಯಾಲೇಸ್ ಮಾಲೀಕರವರು. ಆಮೇಲೆ ನನಗೆ 6 ಜನ, ನಾವು 3 ಜನ ಹೆಣ್ಮಕ್ಳು, 3 ಜನ ಗಂಡು ಮಕ್ಕಳು. ನಾನು ಮೂರನೇವಳು. ನನಗೆ ಮದುವೆ ಮಾಡಿಕೊಟ್ಟಿದ್ದು ಅರಸೀಕೆರೆ ಎಲ್ಲ ರತ್ನ ಟಾಕೀಸ್ ಮತ್ತು ಲಕ್ಷ್ಮೀ ರೋಟ್ರಿ ಆಯಿಲ್ ಮಿಲ್ ಮಾಲೀಕರಾದ ಪ್ರಕಾಶ್ ಕುಮಾರ್ ಅವರಿಗೆ ನನಗೆ ಮದುವೆ ಮಾಡಿಕೊಟ್ಟಿದ್ದು. ನಂತರ ನಾವು ನೆಲೆಸಿದ್ದು ಚಿಕ್ಕಮಂಗ್ಳೂರಲ್ಲಿ. ನಮ್ಮ ಕುಟುಂಬ ಎಲ್ಲ ನಾವು ಶಿಫ್ಟ್ ಆಗಿದ್ದು ಮಹಾತ್ಮ ಹಾರ್ಡ್ವೇರ್ ಅಂತ ಅಲ್ಲಿ ಒಂದು ಅಂಗಡಿನ ನಮ್ಮ ಯಜಮಾನರೇ ಸ್ಥಾಪನೆ ಮಾಡಿ ಅಲ್ಲಿಗೆ ಶಿಫ್ಟ್ ಆದ್ವಿ. ಅಲ್ಲಿ ನನ್ನ ಜರ್ನಿ ಅಲ್ಲಿಂದ ಶುರುವಾಯಿತು. ಆ್ಯಕ್ಚುಲಿ ನಮ್ಮ ಅತ್ತೆ ಮಾವ ಎಲ್ಲ ನಮ್ಮದು ಕೂಡು ಕುಟುಂಬ ಇದ್ದಿದ್ದು ನಮ್ಮದು. ನನಗೆ ಮೊದಲಿಂದ ಒಂದು ಸ್ವಲ್ಪ ಯೋಗ ಅಂದರೆ ಏನೋ ಒಂದು ಆ ಕಡೆ ಸಾಫ್ಟ್ ಕಾರ್ನರ್, ನನಗೆ ಮಾಡಬೇಕು, ನಾನು ಯೋಗ ಮಾಡಬೇಕು ಅಂತ ಆಸೆ ಇತ್ತು. ಆದರೆ ಅದಕ್ಕೂ ಕಲ್ತು ಬಂದಿದ್ದು ತುಂಬ ವರ್ಷಗಳ ನಂತರ. ನನಗೆ ಇಬ್ಬರು ಮಕ್ಕಳು, ಶಿಲ್ಪ, ಸಂದೀಪ. ಶಿಲ್ಪ ಒಬ್ಬಳು, ಆಮೇಲೆ ಒಬ್ಬ ಮಗ ನಾಗಕಿರಣ್ ಅಂತ. ಸೊಸೆ ಚಿಕ್ಕಮಂಗ್ಳೂರಿನವಳೆ. ಅಲ್ಲಿ ಹೆಸರಾಂತ ಕುಟುಂಬದ ವಿಜಯಲಕ್ಷ್ಮಿ ಸ್ಟೋರ್ಸ್ ಅವರ ಶಾಂತಾರಾಮ್ ಮತ್ತು ಕಲಾ ಅವ್ರ ಮಗಳು ಅಶ್ವಿನಿ ಅಂತ, ಅವಳು ನನ್ನ ಸೊಸೆ. ನನ್ನ ಮಗಳನ್ನು ಮೈಸೂರಿಗೆ ಮದುವೆ ಮಾಡಿಕೊಟ್ವಿ. ಅಲ್ಲಿ ತುಂಬ ಹೆಸರಾಂತ ಮನ್ನಾರ್ಸ್ ಸಿಲ್ಕ್ಸ್ ಆ್ಯಂಡ್ ಟೆಕ್ಸ್ಟೈಲ್ಸ್ ಮಾಲೀಕರಾದ ಸಂದೀಪ್ ಅವರಿಗೆ ಧರ್ಮಪತ್ನಿಯಾಗಿ ಬಂದಳು. ಅವಳು ಒಂಥರ ಸಾಧನೆಯಲ್ಲಿ ಮುಂದುವರೆದ್ಲು. ನಾನು ಇಬ್ಬರೆಲ್ಲ ಮಕ್ಕಳು ದೊಡ್ಡವರಾದಮೇಲೆ ಅವಾಗೆ ಒಂದು ಯೋಗ ಕ್ಲಾಸ್ಗೆ ಅದು ಇದು ಹೋಗ್ತಾ ಇದ್ದೆ. ಆದರೆ ಎಲ್ಲೂ ನನಗೆ ತೃಪ್ತಿ ಆಗೋಂಥ ಶಿಕ್ಷಣ ಸಿಕ್ಕಲಿಲ್ಲ. ಪ್ರತಿಯೊಂದು ಕ್ಲಾಸ್ಗೂ, ಯೋಗ ಕ್ಲಾಸ್ಗೆ ಹೋಗು, ಪ್ರಾಣಾಯಾಮ ಕ್ಲಾಸ್ಗೆ ಹೋಗು, ವಾಕ್ ಮಾಡಿ ಎಲ್ಲ ಮಾಡ್ತಾಯಿದ್ದೆ ಮೊದಲಿಂದ. ಆದರೆ ನಾನು 2018ರಲ್ಲಿ SPYSS ಅಂತ ಒಂದು ಸಮಿತಿ, ಅದು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ರಿಜಿಸ್ಟರ್ಡ್ ಕರ್ನಾಟಕ, ಅದ್ರ ಕೇಂದ್ರ ಕಚೇರಿ ಇರೋದು ತುಮಕೂರಲ್ಲಿ. ಅವರು ಒಂದು ಶಿಬಿರಗಳು ಮಾಡ್ತಾಯಿದ್ರು, ಆವಾಗವಾಗ ಶಿಬಿರಗಳು ಮಾಡ್ತಾಯಿದ್ರು. ನಾನು ಸೇರಿದ್ದು 2018ರಲ್ಲಿ.
ಸೇರಿದ ಮೇಲೆ ನನಗೆ ತುಂಬ ಇಷ್ಟ ಆಯಿತು. ಆ ಸಮಿತಿಲಿ ಒಂದು ನಮ್ಮ ಸನಾತನ ಧರ್ಮನ ಹೇಗೆ ಕಾಪಾಡಬೇಕನ್ನೋದು ನಮ್ಗೆ ಹೇಳ್ಕೊಡ್ತಾರೆ. ಒಂದು ಸಂಸ್ಕಾರ, ಸಂಘಟನೆ, ಸೇವೆ ಅನ್ನೋದು ನಮ್ಮ SPYSSದ ಧ್ಯೇಯೋದ್ದೇಶ. ಎಲ್ಲರಿಗೂ ಸನಾತನ ಧರ್ಮ ಪರಿಚಯ ಮಾಡಿಸ್ತೀವಿ ಇದರಲ್ಲಿ. ಆಮೇಲೆ ಜೊತೆಗೆ ಆರೋಗ್ಯನೂ ಕೊಡುತ್ತೆ, ಬಟ್ ಎಲ್ಲದು ಉಚಿತವಾಗಿ. ಆ ಸಮಿತಿಗೆ ಸೇರಿದ ಮೇಲೆ ನನಗೆ ತುಂಬ ಯೋಗದ ಬಗ್ಗೆ ನಾನು ಬೇರೆಯವ್ರಿಗೆ ಹೇಳ್ಕೊಡ್ಬಹುದು ಅನ್ನೋಷ್ಟ್ರ ಮಟ್ಟಿಗೆ ನಾನು ಕಲಿತೆ. ಅಲ್ಲಿ ಒಂದು ಸಿಸ್ಟಮ್ಯಾಟಿಕ್ಕಾಗಿ ಒಂದು ಶಿಕ್ಷಣ ಹೇಗಿರಬೇಕು, ಒಂದು ಆಹಾರ ಶಾಸ್ತ್ರದ ಬಗ್ಗೆ ಹೇಗೆ ನೀರು ಕುಡಿಬೇಕು, ನಾವು ಹೇಗೆ ದಿನಚರಿಯಲ್ಲಿ ಇರಬೇಕು, ಒಟ್ಟಿನಲ್ಲಿ ನಮ್ಮ ವ್ಯಕ್ತಿತ್ವ ಹೇಗೆ ನಾವು ವಿಕಾಸ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನನಗೆ ಅಲ್ಲಿ ತುಂಬ ಚೆನ್ನಾಗಿ ಎಲ್ಲ ಪರಿಚಯ ಆಯಿತು. ನಮ್ಮ ಸಮಿತಿಯಲ್ಲಿ ಸುಮಾರು ಒಂದು 12 ಶಾಖೆಗಳಿದೆ ಚಿಕ್ಕಮಂಗ್ಳೂರಲ್ಲಿ. ನಾನು ಚಿಕ್ಕಮಂಗ್ಳೂರಿಗೆ ಜಿಲ್ಲಾ ಶಿಕ್ಷಣ ಪ್ರಮುಖಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದರಿಂದ ನನಗೆ ಸ್ವಲ್ಪ ಜವಾಬ್ದಾರಿನೂ ಜಾಸ್ತಿ. ಎಲ್ಲರೂ ಎಲ್ಲ ಕಡೆಗೂ ನಾನು ಶಾಖೆಗಳಲ್ಲಿ ಹೇಳ್ಕೊಡೋದು 365 ದಿನವೂ ಯಾವ ದಿನವೂ ತಪ್ಪಿಸಲ್ಲ, ಯೋಗ ಹೇಳ್ಕೊಡ್ತಾ ಇರ್ತೀವಿ. ಸುಮಾರು 30-35 ಸಂಖ್ಯೆ ತನಕ ಬರ್ತಾರೆ. ಒಂದೊಂದು ಶಾಖೆಯಲ್ಲೂ ಇರ್ತೀವಿ ನಾವು. ಮೇಯ್ನ್ ನಮ್ಮದು ಏನಂದರೆ ನಮ್ಮ ಸನಾತನ ಸಂಸ್ಕೃತಿ ಉಳಿಸ್ಬೇಕಂದ್ರೆ ಅಗ್ನಿಹೋತ್ರ. ಈ ಅಗ್ನಿಹೋತ್ರಗೆ ತುಂಬ ಪ್ರಾಮುಖ್ಯತೆ ಕೊಡ್ತೀವಿ ನಾವು. ಯಾಕಂದರೆ ಮೊದಲಿನ ಕಾಲದಲ್ಲೆಲ್ಲ ಅಗ್ನಿಹೋತ್ರ ಅಂದರೆ ದೇವ್ರಿಗೆ ಪೂಜೆ ಹೇಗೆ ಸಲ್ಲಿಸಬೇಕು ದೇವತೆಗಳಿಗೆ ಅನ್ನೋದು, ನಾವು ಅಗ್ನಿ ಮೂಲಕ ದೇವರಿಗೆ ನಮ್ಮದು ಪೂಜೆ ಸಲ್ಲಿಸೋದು. ಇದು ಅಗ್ನಿಹೋತ್ರನ ನಾನು ಕಲ್ತ್ಕೊಂಡು ಇವಾಗ ತುಂಬ ಜನಕ್ಕೆ ಹೇಳ್ಕೊಟ್ಟಿದ್ದೀವಿ. ಅದರಿಂದ ನಮ್ಮ ವಾತಾವರಣ ಶುದ್ಧಿ ಆಗುತ್ತೆ, ಆಮೇಲೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ, ವಿಷ ಅನಿಲಗಳಿದ್ದರೆ ಅದು ಸುಟ್ಟೋಗುತ್ತೆ. ಇದೆಲ್ಲ ಮುಖ್ಯವಾಗಿ ಅಗ್ನಿಹೋತ್ರದ ಉದ್ದೇಶ.
ನೀವು ಯೋಗದಲ್ಲಿ ಇದುವರೆಗೂ ಎಷ್ಟು ಜನರಿಗೆ ತರಬೇತಿ ಕೊಟ್ಟಿದ್ದೀರಾ ಮೇಡಮ್?
ನಾನು ಶುರು ಮಾಡಿದ್ಮೇಲೆ 2019ಇಂದನೂ ನಾನು ಕ್ಲಾಸಸ್ ಮಾಡ್ತಾಯಿದ್ದೀನಿ, Yoga Classes. ಇದ್ದಕ್ಕಿದ್ದಂಗೆ ಲಾಕ್ಡೌನ್ ಟೈಮಲ್ಲಿ 2020ಲೆಲ್ಲ ಮನೇಲಿ ಕೂತ್ಕೊಂಡ್ಬಿಟ್ವಿ. ಆವಾಗ ಏನು ಮಾಡಬೇಕು ನನಗೆ, ನಾನು ಫಸ್ಟು ನಮ್ಮ ಮಗನ ಜೊತೆಗೆ ಶಾಪ್ಗೆಲ್ಲ ಹೋಗ್ತಾಯಿದ್ದೆ, ಅಲ್ಲೆಲ್ಲ ಅಂಗಡೀಲಿ ನೋಡ್ಕೊಳ್ತಾ ಇದ್ದೆ. ಆದರೆ ಶಾಪಿಗೆ ಹೋಗೋದು ಬೇಡ ಅವಾಗೆ, ನನಗೆ ಆ್ಯಕ್ಚುಲಿ ಅವಾಗ 65 ಇಯರ್ಸ್ ಇತ್ತು. ಅವಾಗ ಹೋಗೋದು ಬೇಡ, ಮತ್ತು ಗೊತ್ತಲ್ವ ಕರೋನಾ ವೈರಸ್ದು ಅಂತೇಳಿ. ಅವಾಗ ಮನೇಲಿ ಕೂತ್ಕೊಂಡಾಗ ನಾನು ಲಾಕ್ಡೌನಲ್ಲಿ ಆನ್ಲೈನ್ ಕ್ಲಾಸಸ್ ಮಾಡಿದೆ ಯೋಗದ್ದು. 2-3 ಶಿಬಿರಗಳು ಮಾಡಿದೆ. ಅದರೆಲ್ಲ 100ಕ್ಕಿಂತ ಜಾಸ್ತಿ ಸಂಖ್ಯೆಯಲ್ಲಿ ಇರ್ತಾಯಿದ್ರು ಶಿಕ್ಷಣಾರ್ಥಿಗಳಿರ್ತಾಯಿದ್ರು. ಎಲ್ಲ ಕಡೆಯಿಂದ ಥ್ರೂಔಟ್ ಕರ್ನಾಟಕ, ಈವನ್ ಚೆನ್ನೈ, ಕೇರಳ, ಆಮೇಲೆ ಇಂಟರ್ನ್ಯಾಷ್ನಲ್ ಲೆವೆಲಿಂದ US-ಇಂದನೂ ಕೆಲವು ಸ್ಟೂಡೆಂಟ್ಸ್ ಇದ್ದರು. ಆ ಥರ ನನಗೆ ತುಂಬ ಅನುಭವಗಳಾಯಿತು. ನಾನು ಕಲ್ತಿದ್ದು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಒಂದು ಕಡೆಗೆ ಇದ್ರೂ ಈ ಥರ ನನಗೆ ಬೇರೆಯವ್ರಿಗೆ ಬೇರೆಯವ್ರಿಗೆ ಹೇಳ್ಕೊಟ್ಟಷ್ಟು ಹೇಳಲ್ವಾ, ಒಂದು ವಿದ್ಯೆ ನಾವು ಕಲಿತಷ್ಟು ನಾವು ಅದನ್ನು ಪರಿಪೂರ್ಣತೆ ಪಡ್ಕೊಳ್ತೀವಿ ಅಂತ. ಆ ಥರ ನನಗಿನ್ನ ಹೇಳ್ಕೊಟ್ಟಂಗೆಲ್ಲ ನನಗಿನ್ನು ನನ್ನ ಆರೋಗ್ಯನೂ ಇಂಪ್ರೂವ್ ಆಯಿತು. ಬಟ್ ಎಲ್ಲರಿಗೂ ಕಲಿಸ್ಕೊಡೋ ಅವಕಾಶನೂ ಸಿಕ್ತು. ಇದೊಂದು ಸುವರ್ಣ ಅವಕಾಶ ಅಂತ ನಾನು ಅಂದ್ಕೊಳ್ತೀನಿ. ಆಮೇಲೆ ಲಾಕ್ಡೌನಲ್ಲಿ ಆನ್ಲೈನಲ್ಲಿ ಮಾಡ್ತಾಯಿದ್ವಲ್ಲ, ಅದನ್ನ ಎಲ್ಲರಿಗೂ ರೀಚ್ ಆಗಲ್ಲ. ಅದು ಅವರೊಂಥರ ಮಾಡ್ತಾರೆ, ನಾವೊಂಥರ ಇಲ್ಲಿ ಹೇಳ್ಕೊಡ್ತೀವಿ. ಅದರಿಂದ ಕೆಲವೊಂದು ದುಷ್ಪರಿಣಾಮಗಳಾಗಬಹುದು ಅಂತ ಅಂದ್ಕೊಂಡು ಆನ್ಲೈನ್ ಕ್ಲಾಸ್ ಸ್ಟಾಪ್ ಮಾಡಿಬಿಟ್ಟು ಆಮೇಲೆ ಆಫ್ಲೈನಲ್ಲಿ ಹೇಳ್ಕೊಡ್ತಾಯಿದ್ದೀನಿ. ಇವಾಗ ಸುಮಾರು 4 ವರ್ಷದಿಂದನೂ ಆಫ್ಲೈನ್ ಕ್ಲಾಸಸ್ ಮಾಡ್ತಾಯಿದ್ದೀನಿ. ತುಂಬ ಸಂಖ್ಯೆಯಲ್ಲಿ ಬರ್ತಾರೆ, ತುಂಬ ಹೇಳಿಸ್ಕೊಳ್ತಾರೆ. ಸಾಧ್ಯ ಇರೋರು ಅದನ್ನು ಮುಂದುವರಿಸ್ತಾರೆ, ಕೆಲವರು ಅಲ್ಲಿಗೆ ಬಿಡ್ತಾರೆ. ಬಟ್ ಅದು ಯಾರಿಗೆಷ್ಟು ಪ್ರಾಪ್ತಿನೋ ಅಷ್ಟು. ಆ ಥರ ನಾವು ಅದು ಬದ್ಧತೆಯಿಂದ ಕಲಿತಾಗ ಮಾತ್ರ ಯಾವುದಾದ್ರೂ ವಿದ್ಯೆ ಅಷ್ಟೇ, ನಾವು ಅದನ್ನು ಅಳವಡಿಸ್ಕೊಂಡಾಗೆ ಅದ್ರದ್ದು ವ್ಯಾಲ್ಯೂ ಗೊತ್ತಾಗೋದು ಅನ್ನೋದಕ್ಕೆ ಈ ಯೋಗ ತುಂಬ ಒಳ್ಳೆಯ ಎಕ್ಸಾಂಪಲ್. ಇವಾಗ ಡಾಕ್ಟ್ರು ಒಂದು ಮಾತ್ರೆ ಕೊಡ್ತಾರೆ ತಕ್ಷಣ, ಇವಾಗ ಒಂದು ಕಾಲು ನೋವು ಬಂದರೆ, ಬೆನ್ನು ನೋವು ಬಂದರೆ ಡಾಕ್ಟ್ರ್ ಹತ್ರ ಹೋಗ್ತೀವಿ ನಾವು, ಅವ್ರು ಮಾತ್ರೆ ಕೊಡ್ತಾರೆ, ನುಂಗ್ತಾರೆ, ತಕ್ಷಣ ಒಂದು ಆ ನೋವುಗಳು ಕಡಿಮೆ ಆಗ್ತವೆ. ಅಯ್ಯೋ ನನಗೆ ಹೋಗ್ಬಿಡ್ತು, ನನಗೆ ಇನ್ನೇನಕ್ಕೆ ಬೇಕು ಅನ್ಕೊತೀವಿ. ಆದರೆ ಇನ್ನೊಂದು 4 ದಿನಕ್ಕೆ ಮತ್ತೆ ಬರುತ್ತೆ. ಬಟ್ ಈ ಯೋಗದಲ್ಲಿ ಏನಾಗುತ್ತೆ, ನಮ್ಮ ಒಳಗಡೆಯಿಂದ ನಮ್ಮ ದೇಹ ಕರೆಕ್ಷನ್ ಆಗುತ್ತೆ. ಅದು ತುಂಬ ಮುಖ್ಯ. ಅದಕ್ಕೆ ನನಗೆ ತುಂಬ ಇಷ್ಟ ಆಗಿದ್ದೆ ಯೋಗ ಅಂದರೆ ಎಲ್ಲರಿಗೂ ಆರೋಗ್ಯ ಸಿಗಬೇಕು ಅನ್ನೋ ಕಾರಣಕ್ಕೆ ನಾನು ಯೋಗ ಕ್ಲಾಸ್ ಶುರು ಮಾಡಿದೆ. ನಂತರ ನನಗೆ ಒಂದೊಂದೇ ಒಂದೊಂದೇ ಅರ್ಥ ಆಗ್ತಾ ಹೋಯ್ತು, ಯಾವುದು ಇದರಲ್ಲಿ ಯಾವ ಥರ ಅನ್ನೋದು. ನಮ್ಮ ಸಂಶೋಧನಾ ಕೇಂದ್ರನೂ ಇದೆ ತುಮಕೂರಲ್ಲಿ, ಅಲ್ಲಿಂದ ನಮಗೆ ಇನ್ಸ್ಟ್ರಕ್ಷನ್ಸ್ ಬರ್ತಾ ಇರುತ್ತೆ, ಯಾವ್ದ್ಯಾವ್ದು ಆಸನದಲ್ಲಿ ನಾವು ಏನೇನು ಸಣ್ಣ ಸಣ್ಣ ಕರೆಕ್ಷನ್ಸ್ ಮಾಡ್ಕೊಳ್ಬಹುದು ಅನ್ನೋದು. ಅದನ್ನು ನಾವು ಅಪ್ಡೇಟ್ ಆಗ್ತಾ ಇರಬೇಕು ಆವಾಗವಾಗೆ, ಅದರಿಂದ ತುಂಬ ಉಪಯೋಗ ಆಗುತ್ತೆ.
ಆಮೇಲೆ ನೀವು ಬೇರೆ ಬೇರೆ ಕಡೆನೂ ಹೋಗಿ ತರಬೇತಿ ಕೊಟ್ಟು ಬಂದಿದ್ದೀರಾ, ಕಾರ್ಯಕ್ರಮಗಳನ್ನ ನಡೆಸಿದ್ದೀರಾ, ಅದ್ರ ಬಗ್ಗೆ ಹೇಳಿ ಮೇಡಮ್.
ಕಾರ್ಯಕ್ರಮಗಳು ಅಂದರೆ ಚಿಕ್ಕಮಂಗ್ಳೂರಲ್ಲೇ ಜಾಸ್ತಿ. ಬಟ್ ನಮಗೆ ಕೆಲವೊಂದು ಸಮಯದಲ್ಲಿ ಹೇಳ್ತಾರೆ, ಬಟ್ ನಾವು ಊರು ಬಿಟ್ಟು ಹೋಗೋಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ ಹೋಗೋದು.
ಆಯ್ತು.
ಚಿಕ್ಕಮಂಗ್ಳೂರಲ್ಲೇ ತುಂಬ ಕಡೆಗೆ
ಚಿಕ್ಕಮಂಗ್ಳೂರಲ್ಲಿ ತುಂಬ ಮಾಡಿದ್ದೀರಾ. ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ ಎಲ್ಲೆಲ್ಲಿ ಮಾಡಿದ್ದೀರಾ ಅಂದರೆ ಸುಮ್ಮನೆ ಒಂದೆರಡು ಹೇಳಿ, ಎಲ್ಲಿ ಮಾಡಿದ್ದೀರಾ, ಯಾವ ತರಹ ಮಾಡ್ತೀರಾ ನೀವು ತರಬೇತಿ?
ಕ್ಲಾಸಸ್ಸು. ನಾವು ಚಿಕ್ಕಮಂಗ್ಳೂರಲ್ಲಿ ಅಂದರೆ ನಾನು ಮಾಡಿದ್ದೆ ಮನೋರಂಜನೆ ಶಾಖೆ ಅಂತ ಇದೆ, ಅಲ್ಲಿ ಮಾಡ್ತೀನಿ, ಮತ್ತು MES ಅಲ್ಲಿ ಮಾಡಿಸ್ತೀನಿ. ಬಟ್ ಹಿಂಗೆ ಬೇರೆ ಬೇರೆ ಕಡೆಯಲ್ಲಿ ಆ ಥರ ಹೋಗೇನು ಹೇಳ್ಕೊಟ್ಟಿಲ್ಲ, ಆನ್ಲೈನಲ್ಲಿ ಅಷ್ಟೇ ಹೇಳ್ಕೊಟ್ಟಿರೋದು.
ಅಲ್ಲ,
ಅದೇ ಎಷ್ಟೊಂದು ಜನಕ್ಕೆ ರೀಚ್ ಆಗುತ್ತೆ ಅಂತ ನನಗೆ ನನ್ನ ಅಭಿಪ್ರಾಯ ಅದು.
ನೀವು ಯೋಗದ ಜೊತೆ ಸಾಹಿತ್ಯ ರಚನೆನೂ ಮಾಡ್ತೀರಾ ಅಂತ ಕೇಳಿದ್ದೀನಿ. ಅಂದರೆ ನಿಮ್ಮ ಮಗಳ ಬಗ್ಗೆ ಹಾಡುಗಳನ್ನೆಲ್ಲ ರಚಿಸಿದ್ದೀರಾ, ಅದ್ರ ಬಗ್ಗೆ ಹೇಳಿ ಮೇಡಮ್.
ನನಗೆ ಮೊದಲಿಂದನೂ ನನಗೆ ಸಾಹಿತ್ಯ ಒಂದು ಬುಕ್ ಓದಬೇಕು ಅಂದರೆ ತುಂಬ ಇಷ್ಟ, ತುಂಬ ಓದ್ತಾ ಇದ್ದೆ. ಆಮೇಲೆ ಒಂದು 40 ಆದಮೇಲೆ ಒಂದು 40 ಅಂತಾರಲ್ಲ, ಅದು ಕಣ್ಣಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಬಿಟ್ಟಿದ್ದು. ಬಟ್ ನ್ಯೂಸ್ ಪೇಪರ್ಸು ಇದರಲ್ಲೆಲ್ಲ ತುಂಬ ಆಸಕ್ತಿಯಿಂದ ಓದ್ತೀನಿ. ಆದರೆ ನಾನು ಒಂದು ಗೀತೆಗಳ ರಚನೆ ಮಾಡಬಲ್ಲೆ ಅನ್ನೋದು ನನಗೇನು ಕಾನ್ಫಿಡೆನ್ಸ್ ಇರಲಿಲ್ಲ, ಮಾಡಬೇಕು ಅಂತಲೂ ನನಗೆ ಯಾವತ್ತೂ ಮನಸ್ಸಿಗೆ ಬಂದಿರಲಿಲ್ಲ. ಅದಕ್ಕೆ ಸ್ಫೂರ್ತಿ ಮೇಯ್ನ್ ನನ್ನ ಮಗಳು ಶಿಲ್ಪಾ ಸಂದೀಪ್. ಅವಳು ಯೂಟ್ಯೂಬಲ್ಲಿ ಹಾಡುಗಳು ಹೇಳ್ತಾ ಇದ್ಲು. ಆವಾಗ ಅವಳಿಗೆ ಸಾಹಿತ್ಯ ಎಲ್ಲ ತೆಲುಗುನಲ್ಲಿ ಬರ್ತಾಯಿತ್ತು. ತೆಲುಗುನಲ್ಲಿ ಲಿಪಿ ಚೇಂಜ್ ಮಾಡಿಬಿಟ್ಟು ನನಗೆ ಆಂಧ್ರನಲ್ಲಿ ಒಂದೆರಡು ವರ್ಷ ಓದಿದ್ರಿಂದ ನಂಗೆ ತೆಲುಗು ಓದೋದು ಬರೆಯೋದೆಲ್ಲ ಗೊತ್ತು. ಅವಳಿಗೆ ಲಿಪಿ ಚೇಂಜ್ ಮಾಡಿ ಕನ್ನಡದಲ್ಲಿ ಬರ್ಕೊಡ್ತಾ ಇದ್ದೆ. ಆಮೇಲೆ ಬರ್ತಾ ಬರ್ತಾ ಅವಳು ನನ್ನ ಭಾಷಾಂತರ ಮಾಡಿ ಬರ್ಕೊಡು ನನಗೆ, ಅದನ್ನು ನಾನು ಹಾಡು ಕನ್ನಡದಲ್ಲಿ ಹೇಳ್ತೀನಿ ಅಂತೇಳಿ ಹೇಳ್ತಾ ಇದ್ಲು. ಅವಾಗ ಅದನ್ನು ಭಾಷಾಂತರ ಮಾಡಿ ಕನ್ನಡದಲ್ಲಿ ಬರಿತಾ ಇದ್ದೆ. ಆಮೇಲೆ ಬರ್ತಾ ಬರ್ತಾ ಯಾಕೆ ಮಮ್ಮಿ ನೀನೇ ರಚನೆ ಮಾಡಬಾರ್ದು, ನಿನಗೆ ಸಾಹಿತ್ಯದ ಬಗ್ಗೆ ನಿನಗೆ ಪರಿಚಯ ಇದೆಯಲ್ಲ ಅಂತ ನನ್ನ ಮಗಳು ಅವಳದು ಒಂಥರ ಪ್ರೋತ್ಸಾಹ ಕೊಟ್ಲು ಅವಳು.
ಬರುತ್ತೆ. ಆವಾಗ ನೀವು ಬರೆಯೋಕ್ಕೂ ಪ್ರಾರಂಭಿಸಿದ್ರಿ.
ಆವಾಗ ಒಂದು ಸಣ್ಣ ಸಣ್ಣದೊಂದು ಗೀತೆಗಳು ರಚನೆ ಮಾಡಿದೆ. ಆಮೇಲೆ ನನಗೆ ಯೋಗದ್ದು ತುಂಬ ಆಸಕ್ತಿ ಇದ್ದಿದ್ದರಿಂದ ಓಂಕಾರದ ಮೇಲೆ ಒಂದು ಹಾಡು ಬರೆದೆ, ಸೂರ್ಯ ನಮಸ್ಕಾರದಲ್ಲೇ ಒಂದು ಹಾಡು ಬರೆದಿದ್ದೀನಿ. ಅದರಲ್ಲಿ 12 ಆಸನಗಳ ಬಗ್ಗೆ ಯಾವ್ಯಾವ ಆಸನದಲ್ಲಿ ಏನು ಅನ್ನೋದು ಅರ್ಥ ಬರೋಂಗೆ ಒಂದು ಹಾಡು ಬರ್ಕೊಟ್ಟೆ. ಅದನ್ನು ಅವಳು ತುಂಬ ಚೆನ್ನಾಗಿ ಹೇಳಿದ್ರು. ನಾನು ಅವಳು ಹಾಡಿರೋದು ಕೇಳಿದ್ಮೇಲೆ ನಾನು ಇದನ್ನು ಬರೆದ್ನಾ ಅನ್ನೋಷ್ಟು ನನಗೆ ಖುಷಿ ಆಗ್ತಾಯಿತ್ತು. ಅಷ್ಟು ಭಾವ ತುಂಬಿ ಅವಳು ಹಾಡ್ತಾಯಿದ್ಲು. ನಾನು ಅದಕ್ಕೆ ಬರ್ಕೊಟ್ಟಿದ್ದಕ್ಕೂ ಒಂದು ಸಾರ್ಥಕತೆ ಸಿಕ್ತು ಅಂತ ಅನ್ನಿಸ್ತಾ ಇತ್ತು. ಅದರಲ್ಲಿ ಮುಖ್ಯವಾದವು ಅಷ್ಟಲಕ್ಷ್ಮಿ ಹಾಡು, ಆಮೇಲೆ ರಾಗಮಾಲಿಕೆ ಕೂಡ ಮಾಡಿದ್ದಾಳೆ, ಜ್ಯೋತಿರ್ಲಿಂಗದ ಹಾಡು, ಆಮೇಲೆ ಪುರಂದರದಾಸರ ಹಾಡು, ಮಲೆ ಮಹದೇಶ್ವರದ ಮೇಲೆ ಹಾಡುಗಳು, ಈ ಥರ ಅವಳದ್ದು ಹಾಡುಗಳು ತುಂಬ ವಾಸವಿ ಮೇಲೆ ಹಾಡುಗಳಂತೆ. ಆಮೇಲೆ ಆರತಿ ಹಾಡುಗಳು, ಇವು ಅನಂತ ಪದ್ಮನಾಭಂದ ಹಾಡುಗಳು, ಫಲಗೌರಿ ಇದು ಆರತಿ ಹಾಡು, ಮಡಿಲಕ್ಕಿ ಹಾಡು, ಕೆಲವೊಂದು ನಾನು ಅವಳಿಗೆ ಏನು ಅವಶ್ಯಕತೆ ಇದೆಯೋ ಕೇಳ್ತಾಯಿದ್ಲು, ನಾನು ರಚನೆ ಮಾಡಿಕೊಡ್ತಾಯಿದ್ದೆ.
ಅವೆಲ್ಲ ನೀವು ಬರ್ಕೊಟ್ಟಿದ್ದೀರಾ, ಅವ್ರು ರಚಿಸಿದ್ದೀರ, ಅದನ್ನೆಲ್ಲ ನೀವು ರಚನೆ ಮಾಡಿಕೊಟ್ಟಿದ್ದೀರಾ.
ಅವಳು ಅಷ್ಟು ಭಾವ ತುಂಬಿ ಅವಳು ಸಂಯೋಜನೆ ಮಾಡಿ ಹೇಳ್ತಾಯಿದ್ಲು. ಅದು ಹೇಳ್ತೀನಲ್ಲ, ಆಮೇಲೆ ನಾನು ಹಾಡು ಇದನ್ನು ಬರೆದ್ನಾ ಅಂತ ನನಗೆ ಆಶ್ಚರ್ಯ ಆಗ್ತಾಯಿತ್ತು. ಆ ಥರ ಒಂದು ಲಿರಿಕ್ಸ್ ಅದು ಬರೆಯೋದಕ್ಕೆ ಶುರು ಮಾಡಿದೆ.
ಇವತ್ತು ನೀವು ಕೆಲವು ಆಸನಗಳನ್ನು ನಮ್ಮ ವೀಕ್ಷಕರಿಗೆ ತೋರಿಸ್ಕೊಡಿ. ಯಾವ ಆಸನಗಳನ್ನ ನೀವು ತೋರಿಸ್ಕೊಡ್ತೀರಾ ಇವಾಗ?
ತುಂಬ ಇಂಪಾರ್ಟೆಂಟ್ ಅಂದರೆ ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರದಲ್ಲಿ ನಮ್ಮ ದೇಹ ಫುಲ್, ನಮ್ಮ ದೇಹ ಆ್ಯಕ್ಟಿವೇಟ್ ಆಗುತ್ತೆ.
ಶುದ್ಧ.
ಗಣಪತಿ ನಮಸ್ಕಾರ ನಮ್ಮ ಬ್ರೈನ್ಗೆ ಬ್ಲಡ್ ಪಂಪ್ ಮಾಡುತ್ತೆ ಆ ಗಣಪತಿ ನಮಸ್ಕಾರದಿಂದ. ಮೊದಲಿನ ಕಾಲದಲ್ಲೆಲ್ಲ ಶಿಕ್ಷೆ ಕೊಡ್ತಾಯಿದ್ರು ಗುರುಗಳು, ಬಸ್ಕಿ ವಡಿ ಅಂತ ಇದ್ದರು. ಅದ್ರದ್ದು ಅರ್ಥ ಗೊತ್ತಿರಲಿಲ್ಲ. ಮಕ್ಕಳು ಮೈಂಡ್ ಚುರುಕು ಮಾಡೋದಕ್ಕೆ ಆವಾಗಿನ ಕಾಲದಲ್ಲಿ ಗುರುಗಳು ಆ ಥರ ಶಿಕ್ಷೆ ಕೊಡ್ತಾಯಿದ್ರು. ಅದು ಮಾಡೋದ್ರಿಂದ ಮಕ್ಕಳಿಗೆ ಇನ್ನೂ ಸ್ವಲ್ಪ ಚುರುಕು, ಬುದ್ಧಿ ಚುರುಕಾಗಿ ಅವರು ಇನ್ನೂ ಸ್ವಲ್ಪ ಚೆನ್ನಾಗಿ ಓದ್ತಾಯಿದ್ರು ಅಂತ ಅದನ್ನು ಅರ್ಥ ತಿಳ್ಕೊಳ್ದಲೇ ಅದನ್ನು ನಾವು ಆಚರಣೆ ಮಾಡ್ತಾ ಬಂದ್ವಿ. ಇವಾಗ ಬೇರೆ ಕಂಟ್ರೀಸೆಲ್ಲ ಅದ್ರದ್ದು ರಹಸ್ಯ ತಿಳ್ಕೊಂಡು ಸೂಪರ್ ಬ್ರೈನ್ ಎಕ್ಸಸೈಸಸ್ ಅಂತ ಗಣಪತಿ ನಮಸ್ಕಾರ ಮಾಡ್ತಾರೆ. ಅದನ್ನು ನಮಗೆ ಮೊದಲಿನ ನಮ್ಮ ಸನಾತನ ಸಂಸ್ಕೃತಿಲಿ ಅದಿದೆ. ಗಣಪತಿ ನಮಸ್ಕಾರದಿಂದ ನಾವು ಯಾವಾಗ ಕುತ್ಕೊಂಡು ಹೇಳ್ತೀವೋ ನಮ್ಮ ಬ್ಲಡ್ಡು ಹಾರ್ಟಿಂದ ತಲೆಗೆ ಪಂಪ್ ಆಗುತ್ತೆ.
ಪಂಪಾಗುತ್ತೆ.
ಅದು ಮೇಯ್ನ್ ಅದು ರೀಸನ್ನು. ಆಮೇಲೆ ಸೂರ್ಯ ನಮಸ್ಕಾರದಲ್ಲಿ ಕೂಡ ಈ ಥರ ಕ್ರಿಯೆ ಆಗುತ್ತೆ. ನಾವು ಏಕಪಾದ ಪ್ರಸರಣಾಸನ ಅದೆಲ್ಲ ಮಾಡ್ತೀವಲ್ಲ, ಆ್ಯಕ್ಚುಲಿ ನಮ್ಮ ಈ ಥೈಸ್ನ ಸೆಕೆಂಡ್ ಹಾರ್ಟ್ ಅಂತ ನಾವು ಹೇಳ್ತೀವಿ. ಅಲ್ಲಿ ನಾವು ಯಾವಾಗ ಕಾಲು ಬಗ್ಸಿ ನಾವು ಆಸನದಲ್ಲಿ ಮಾಡ್ತೀವೋ ಆವಾಗ ಮತ್ತೆ ನಮ್ಮದು ತುಂಬ 12 ಆಸನಗಳಿಂದ ನಮ್ಮ ದೇಹದಲ್ಲಿ ಎಲ್ಲ ಪಾರ್ಟ್ಸು, ಒಂದು ಥೈರಾಯ್ಡ್ ಗ್ರಂಥಿಗೆ ಒಳ್ಳೆಯ ಉಪಯೋಗ, ಆಮೇಲೆ ವೆರಿಕೋಸ್ ವೇನ್ಸ್ ಅಂತಾರೆ, ಅದಕ್ಕೂ ತುಂಬ ಉಪಯೋಗ ಇದೆ. 12 ಆಸನಗಳಲ್ಲಿ 12 ಥರ ನಮ್ಮ ದೇಹ ಆಸನಗಳ ರಾಜ ಅಂತ ಹೇಳ್ತೀವಿ ನಾವು. ಮೊದಲಿಗೆ ಸೂರ್ಯನ ಪ್ರಾರ್ಥನೆ ಮಾಡ್ತೀವಿ ನಾವು. ಸೂರ್ಯನ ಅಂದರೆ ಪೂರ್ವ ದಿಕ್ಕಿಗೆ ನಿಂತ್ಕೋಬೇಕು. ಯಾವಾಗಲೂ ಪೂರ್ವ ಸೂರ್ಯ ಉದಯ ಸಮಯದಲ್ಲಿ ಮಾಡೋದ್ರೆ ತುಂಬ ಒಳ್ಳೆಯದಿದು. ಫಸ್ಟಿಗೆ ಸೂರ್ಯ ನಮಸ್ಕಾರದ ಮಂತ್ರ ಎರಡೂ ಕೈಗಳನ್ನು ಜೋಡಿಸ್ಕೊಂಡು ಓಂ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷನ್ನ ಪಾವೃಣು ಸತ್ಯಧರ್ಮಾಯ ದೃಷ್ಟಯೇ ಧ್ಯೇಯ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟಃ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯ ವಪುಧೃತ ಶಂಖಚಕ್ರಃ. ಓಂ ಹ್ರಾಂ ಮಿತ್ರಾಯ ನಮಃ. ಓಂ ಹ್ರೀಂ ರವಯೇ ನಮಃ. ಓಂ ಹ್ರೂಂ ಸೂರ್ಯಾಯ ನಮಃ. ಓಂ ಹ್ರೈಂ ಭಾನವೇ ನಮಃ. ಓಂ ಹ್ರೌಂ ಖಗಾಯ ನಮಃ. ಓಂ ರಃ ಪೂಷ್ಣೇ ನಮಃ. ಓಂ ಹ್ರಾಂ ಹಿರಣ್ಯಗರ್ಭಾಯ ನಮಃ. ಓಂ ಹ್ರೀಂ ಮರಿಚಯೇ ನಮಃ. ಓಂ ಭ್ರೂಂ ಆದಿತ್ಯಾಯ ನಮಃ. ಓಂ ಹ್ರೈಂ ಸವಿತ್ರೇ ನಮಃ. ಓಂ ಹ್ರೌಂ ಅರ್ಕಾಯ ನಮಃ. ಓಂ ರಃ ಭಾಸ್ಕರಾಯ ನಮಃ. ಓಂ ಶ್ರೀ ಈ 13 ಮಂತ್ರಗಳಿಗೆ ಒಂದೊಂದು ಮಂತ್ರಕ್ಕೆ ಒಂದೊಂದು ಆಸನ. ಫಸ್ಟು ಸಮಸ್ಥಿತಿ, ಓಂ ರವಯೇ ನಮಃ ಅಂದರೆ ಒಂದು ಸಮಸ್ಥಿತಿ ಬರುತ್ತೆ. ಸಮಸ್ಥಿತಿಲಿ ನಮ್ಮ ದೇಹದ ಸಮತೋಲನ ಸ್ಥಿತಿಯನ್ನು ಕಾಪಾಡ್ಕೊಳ್ತೀವಿ ನಾವು ಸಮಸ್ಥಿತಿಲಿ. ಅಂದರೆ ಕೈಗಳು ನೇರ ಮಾಡ್ತೀವಿ, ನೇರವಾಗಿ ನಿಂತ್ಕೊಳ್ತೀವಿ. ಕಾಲುಗಳು ನಿಂತ್ಕೊಳ್ಳಿ ಅಂದರೆ ನಾವು ಕಾಲುಗಳೆರಡೂ ಸ್ಟ್ರೈಟಾಗಿ ನಿಂತ್ಕೊಳ್ಳಲ್ಲ, ಒಂದು ಕಾಲ ಮೇಲೆ ಭಾರ ಹಾಕ್ತೀವಿ, ಒಂದು ಕಾಲ ಮೇಲೆ ಭಾರ ಬಿಡ್ತೀವಿ. ಅದರಿಂದ ಸಮತೋಲನ ಸ್ಥಿತಿನ ಕಾಪಾಡುತ್ತೆ ಸಮಸ್ಥಿತಿ ಅಂದರೆ. ನೆಕ್ಸ್ಟ್ ಆಸನ ಊರ್ಧ್ವ ನಮಸ್ಕಾರಾಸನ. ಊರ್ಧ್ವ ನಮಸ್ಕಾರಾಸನದಲ್ಲಿ ನಮ್ಮ ಬೆನ್ನು ಮೂಳೆಗಳು ಎಳೆದಂಗಾಗುತ್ತೆ ಮೇಲ್ಗಡೆ, ಸೊಂಟದಿಂದ ನಮ್ಮ ಕೈಗಳನ್ನು ಮೇಲಕ್ಕೆ ಎಳೆದು ಊರ್ಧ್ವ ನಮಸ್ಕಾರಾಸನ ಮಾಡ್ತೀವಿ. ಅದರಲ್ಲಿ ನಮ್ಮ ಬೆನ್ನು ಮೂಳೆಗಳು ಒಂದಕ್ಕೊಂದು ಈ ಥರ ಕೂತಿರುತ್ತೆ ಮೂಳೆಗಳು. ಯಾವಾಗ ನಾವು ಮೇಲ್ಮುಖವಾಗಿ ಎಳಿತೀವೋ ನಮ್ಮ ಬ್ಯಾಕ್ ಪೇಯ್ನ್ ಇದ್ದರೆ ಕಡಿಮೆ ಆಗುತ್ತೆ. ಅದರಲ್ಲಿ ನಾವು ತಲೆ ಎತ್ತಿ ಫುಲ್ ನಮ್ಮ ಎಂಥದ್ದು ಭ್ರೂಮಧ್ಯ ದೃಷ್ಟಿ ಅಂತ ಹೇಳಿದಾಗೆ ನಾವು ಫುಲ್ ತಲೆ ಎತ್ತಿ ನಮ್ಮ ಭ್ರೂಮಧ್ಯ ನೋಡ್ತೀವಲ್ಲ, ಆವಾಗ ನಮ್ಮ ಗಂಟ್ಲಿಗೆ ಥೈರಾಯ್ಡ್ ಗ್ರಂಥಿ ಆ್ಯಕ್ಟಿವೇಟ್ ಆಗುತ್ತಲ್ಲಿ. ಹಾಗೆ ಕಣ್ಣು ಫುಲ್ ಕಣ್ಣು ಮೇಲೆತ್ತಿ ನೋಡ್ತೀವಿ ನಾವು. ಆಮೇಲೆ ನೆಕ್ಸ್ಟು ಉತ್ಥಾನಾಸನ. ಉತ್ಥಾನಾಸನ ಫುಲ್ ಮುಂದೆ ಸೊಂಟದಿಂದ ಮುಂದೆ ಬಾಗ್ತೀವಿ. ಎರಡು ಪಾದಗಳ ಅಕ್ಕಪಕ್ಕ ನಮ್ಮ ಎರಡು ಹಸ್ತಗಳನ್ನು ಊರ್ತೀವಲ್ಲ, ನಮ್ಮ ಬ್ಯಾಕ್ ಪೇಯ್ನ್ ಕಡಿಮೆ ಆಗುತ್ತೆ. ಅದರಲ್ಲಿ ನಮ್ಮ ಹಣೆಯನ್ನು ನಮ್ಮ ಮಂಡಿಗಳಿಗೆ ತಾಕಿಸ್ತೀವಿ, ಅದರಲ್ಲಿ ನಮ್ಮ ಬ್ಯಾಕ್ ಪೇಯ್ನ್ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಏಕಪಾದ ಪ್ರಸರಣಾಸನ ಅಂತೇಳಿ ಒಂದು ಕಾಲು ಹಿಂದೆ ತಗೊಳ್ತೀವಿ, ಒಂದು ಕಾಲು ಎರಡು ಹಸ್ತಗಳು ಒಂದೇ ರೇಖೆಯಲ್ಲಿರುತ್ತೆ. ಇದರಿಂದ ತುಂಬ ಉಪಯೋಗ ಇದೆ. ನಮ್ಮ ಹಾರ್ಟ್ ಏನಂತೀವಿ, ನಮ್ಮ ಸೆಕೆಂಡ್ ಹಾರ್ಟ್ ಅಂತ ನಮ್ಮ ಥೈಸ್ಗೆ ಹೇಳ್ತೀವಿ. ಯಾವಾಗ ಆ ಥೈಸ್ ಒತ್ತೀವೋ ಆವಾಗ ಬ್ಲಡ್ಡು ಸರ್ಕ್ಯುಲೇಟ್ ಆಗಿ ಅದು ನಮ್ಮ ಹಾರ್ಟು ಆ್ಯಕ್ಟಿವೇಟ್ ಆಗುತ್ತಲ್ಲಿ. ಎಲ್ಲಿ ಯಾವುದಾದ್ರೂ ನರಮಂಡಲದಲ್ಲಿ ಬ್ಲಡ್ಡು ಕ್ಲಾಟ್ ಆಗಿದ್ದರೆ ಮಾಡಿದ್ರೆ ನಾವು ಚೆನ್ನಾಗಿ ಅದನ್ನು ಒತ್ತಿ ಆ ಭಾಗದಲ್ಲಿ ಉಸಿರಾಟ, ಮೇಯ್ನ್ ಉಸಿರಾಟ ನಮ್ಮದ್ರಲ್ಲಿ ಚೆನ್ನಾಗಿ ಉಸಿರು ತಗೊಂಡು ಉಸಿರು ಬಿಡಬೇಕು. ಆ ಉಸಿರು ಚೆನ್ನಾಗಿ ತೊಗೊಂಡಾಗ ನಮ್ಮ ನರಮಂಡಲದಲ್ಲೆಲ್ಲ ಬ್ಲಡ್ ಸರ್ಕ್ಯುಲೇಷನ್, ಆಕ್ಸಿಜನ್ನು ಸಂಚಾರ ಆಗಿ ಬ್ರೈನ್ಗೆ ನಮ್ದು ಬ್ಲಡ್ಡು ಪಂಪ್ ಮಾಡುತ್ತೆ. ಆಮೇಲೆ ಮತ್ತೆ ಅಧೋಮುಖ ಶ್ವಾನಾಸನ ಅಂತ ಮಾಡ್ತೀವಿ. ಎರಡೂ ಕಾಲುಗಳು ಹಿಮ್ಮಡಿಯನ್ನು ನೆಲಕ್ಕೆ ಒತ್ತುತ್ತೀವಿ. ಇದರಿಂದ ನಮಗೆ ವೆರಿಕೋಸ್ ವೈನ್ಸ್ ಪ್ರಾಬ್ಲಮ್ ಇರೋರಿಗೆ ಅದು ತುಂಬ ಒಳ್ಳೆಯದು ಅಧೋಮುಖ ಶ್ವಾನಾಸನದಲ್ಲಿ. ಆಮೇಲೆ ನಾವು ಫುಲ್ ಕತ್ತು ಬಗ್ಗಿಸಿ ನೆಲಕ್ಕೆ ಮುಟ್ಸೋ ಪ್ರಯತ್ನ ಯಾವಾಗ ಮಾಡ್ತೀವೋ ನಮ್ಮ ಬೆನ್ನು ಮೂಳೆಯಲ್ಲಿ ಮತ್ತೆ ಅಲ್ಲಿ ಮತ್ತೆ ನಮಗೆ ಚೈತನ್ಯ ಪಡ್ಕೊಳ್ಳುತ್ತೆ ನಮ್ಮ ಬೆನ್ನು ಮೂಳೆಗಳು. ಕೈಗಳಿಗೆ ಸ್ಟ್ರೆಂತ್ ಬರುತ್ತೆ, ನಮ್ಮ ಭುಜಗಳಿಗೆ ಸ್ಟ್ರೆಂತ್ ಬರುತ್ತೆ. ಆಮೇಲೆ ಮತ್ತೆ ಇನ್ನೊಂದು ಸರ್ತಿ ನಾವು ಷಡಂಗಾಸನಕ್ಕೆ ಬರ್ತೀವಿ. ಅಲ್ಲಿ ನಮ್ಮ ದೇಹ ಸಮತೋಲನವಾಗಿರುತ್ತೆ, ದೃಷ್ಟಿ ಮಾತ್ರ ನೆಲ ನೋಡ್ತಾ ಇರ್ತೀವಿ. ನೆಕ್ಸ್ಟು ಅಷ್ಟಾಂಗ ಪ್ರಣಿಪಾದಾಸನ ಅಂತ, ಇದು ತುಂಬ ಮುಖ್ಯ. ಫಸ್ಟು ನಮ್ಮ ಎದೆ ಭಾಗ ನೆಲಕ್ಕೆ ತಾಗಿಸ್ತೀವಿ, ಆಮೇಲೆ ಹಣೆಯ ಭಾಗ ನೆಲಕ್ಕೆ ತಾಗಿಸ್ತೀವಿ, ನಮ್ಮ ಸೊಂಟದ ಭಾಗ ಮೇಲಕ್ಕೆ ಎತ್ತಿರ್ತೀವಿ. ಇದರಲ್ಲೂ ಅಷ್ಟೇ ನಮ್ಮ ದೇಹ ಸಂಪೂರ್ಣವಾಗಿ ನೆಲದ ಮೇಲಿರಲ್ಲ, ಸೊಂಟ ಮೇಲಕ್ಕೆ ಎತ್ತಿರೋದ್ರಿಂದ ನಮ್ಮ ದೇಹ ಸಮತೋಲನ ಕಾಪಾಡುತ್ತೆ. ಇದರಲ್ಲಿ ತುಂಬ ಇಂಪಾರ್ಟೆಂಟಾಗಿ ನಮ್ಮ ಕೈಗಳಿಗೆ, ಭುಜಗಳಿಗೆ ಎಲ್ಲ ಶಕ್ತಿ ಜಾಸ್ತಿ ಬರುತ್ತೆ. ನೆಕ್ಸ್ಟ್ ಮತ್ತು ಭುಜಂಗಾಸನಕ್ಕೆ ಬರ್ತೀವಿ. ಅದಾದಮೇಲೆ ಭುಜಂಗಾಸನದಲ್ಲಂತೂ ನಮ್ಮ ಬೆನ್ನು ಮೂಳೆಗಳಿಗೆ, ಆಮೇಲೆ ನಮ್ಮ ತೊಡೆಗಳಿಗೆ, ಆಮೇಲೆ ನಮ್ಮ ಕೈಗಳಿಗೆ, ಭುಜಗಳಿಗೆ, ಆಮೇಲೆ ಕೆಲವ್ರಿಗೆ ಏನಂತಾರೆ ಬೆನ್ನು ಪ್ರಾಬ್ಲಮ್ ಇರುತ್ತಲ್ಲ,
ಸ್ಪಾಂಡಲೈಟಿಸ್.
ಸ್ಪಾಂಡಿಲೈಟಿಸು ಇದಕ್ಕೆ ತುಂಬ ಉಪಯೋಗ ಅದು ಭುಜಂಗಾಸನ ಅದೆಲ್ಲ ಮಾಡಿದ್ರೆ. ನೆಕ್ಸ್ಟ್ ಮತ್ತು ಅಧೋಮುಖ ಶ್ವಾನಾಸನ, ಮತ್ತು ಏಕಪಾದ ಪ್ರಸರಣಾಸನ, ಮತ್ತು ಉತ್ಥಾನಾಸನಕ್ಕೆ ಬರ್ತೀವಿ. ಊರ್ಧ್ವ ನಮಸ್ಕಾರಾಸನ, ಸಮಸ್ಥಿತಿ ನಮಸ್ಕಾರಾಸನ. ನಮಸ್ಕಾರಾಸನದಲ್ಲಿ ನಮ್ಮ ಎರಡೂ ಕೈಗಳು ಸಂಪೂರ್ಣ ಒಂದಕ್ಕೊಂದು ಒತ್ತಿ ಇಟ್ಕೊಳ್ತೀವಲ್ಲ, ನಮ್ಮ ಹಸ್ತಗಳಲ್ಲಿ ನಮ್ಮ ಇಡೀ ದೇಹದ ಎಲ್ಲ ಅಂಗಾಂಗಗಳು ನಮ್ಮ ಹಸ್ತಗಳಲ್ಲಿರುತ್ತೆ, ಪಾಯಿಂಟ್ಸ್ ಇರುತ್ತೆ. ಆಕ್ಯುಪ್ರೆಷರ್ ಅಂತ ಕೇಳಿದ್ದೀರಾ ನೀವು. ಅದರಿಂದ ನಾವು ಎರಡೂ ಕೈಗಳನ್ನು ಒತ್ತಿ ಇಟ್ಕೊಂಡಾಗ ಅದೆಲ್ಲ ಆ್ಯಕ್ಟಿವೇಟ್ ಆಗುತ್ತೆ. ಇದಿಷ್ಟು ಉಪಯೋಗಗಳು ನಮ್ಮ ಸೂರ್ಯ ನಮಸ್ಕಾರದಿಂದ ಪಡ್ಕೊಳ್ಬೋದು ನಾವು. ನಮ್ಮ SPYSS ಸಮಿತಿಯ ಸಂಸ್ಥಾಪಕರು ರಾಮಸ್ವಾಮಿ, AR Ramaswamy ಅಣ್ಣ ಅವರು ಅಂತ. ಅವರು ಶುರು ಮಾಡಿದ್ದು 1980ರಲ್ಲಿ ಬರೀ 10 ಜನ ಯೋಗ ಬಂಧುಗಳಿಂದ ಸ್ಟಾರ್ಟ್ ಮಾಡಿದ್ರು. ಇವಾಗೆ ತುಂಬ ಹೆಮ್ಮರವಾಗಿ ಬೆಳೆದು ದೇಶ ವಿದೇಶಗಳಲ್ಲಿ ಕೂಡ ಆ ಶಾಖೆಗಳು ಇದಾಗಿದ್ದಾವೆ. ಲಕ್ಷಾಂತರ ಯೋಗ ಬಂಧುಗಳು ಆ ವಿದ್ಯೆನ ಯೋಗ ಕಲ್ತಿದ್ದಾರೆ. ಆಮೇಲೆ ಅಷ್ಟೇ ಜನ ಸಾವಿರಾರು ಸಂಖ್ಯೆಯಲ್ಲಿ ಶಿಕ್ಷಕರು ತಯಾರಾಗಿದ್ದಾರೆ. ಮೇಯ್ನ್ ನಮ್ಮ ಸಮಿತಿದಂದರೆ ಶಿಕ್ಷಕರನ್ನ ತಯಾರು ಮಾಡ್ತೀವಿ ನಾವು, ಬರೀ ಯೋಗ ಬಂಧುಗಳನ್ನೆಲ್ಲ ಅವರು ಶಿಕ್ಷಕರನ್ನಾಗಿ ತಯಾರು ಮಾಡ್ತೀವಿ. ಆಮೇಲೆ ನಮ್ಮ ಸಮಿತಿಲಿ ಪ್ರತಿಯೊಂದು ಹಬ್ಬಗಳನ್ನು ಯೋಗದ ಮೂಲಕ ಆಚರಣೆ ಮಾಡ್ತೀವಿ. ರಥಸಪ್ತಮಿಲಿ 108 ಸೂರ್ಯ ನಮಸ್ಕಾರಗಳನ್ನು ಮಾಡ್ತೀವಿ. ಆಮೇಲೆ ವೈಕುಂಠ ಏಕಾದಶಿಲಿ ವಿಷ್ಣು ನಮಸ್ಕಾರ ಅಂತ, ವಿಷ್ಣು ನಮಸ್ಕಾರ 10 ಅವತಾರಗಳಿಗೆ 10 ಸುತ್ತು ವಿಷ್ಣು ನಮಸ್ಕಾರ. ಈ ಸೂರ್ಯ ನಮಸ್ಕಾರದ 12 ಆಸನಗಳು ಹೆಂಗೋ ಅದೇ ಥರ ವಿಷ್ಣು ನಮಸ್ಕಾರದಲ್ಲಿ 10 ಆಸನಗಳು ಬರುತ್ತೆ. ಆಮೇಲೆ ರಾಮನವಮಿಲಿ ಹನುಮಾನ್ ನಮಸ್ಕಾರ ಅದನ್ನು 14 ಸುತ್ತು ಮಾಡ್ತೀವಿ. ಆಮೇಲೆ ಅದಕ್ಕೆ ಕೂಡ ವಿಷ್ಣು ನಮಸ್ಕಾರ 10 ಸುತ್ತು ಮಾಡ್ತೀವಿ. ಈ ಥರ ನವರಾತ್ರಿಲಿ ಪ್ರತಿ ದಿನವೂ ಒಂದೊಂದು ದೇವಸ್ಥಾನಗಳಲ್ಲಿ ನವದುರ್ಗೆಯರ ದೇವಸ್ಥಾನಗಳಲ್ಲಿ, ಆಮೇಲೆ ಎಲ್ಲ ದೇವಿ ದೇವಸ್ಥಾನಗಳಲ್ಲಿ ಹೋಗಿ ನಮ್ಮ ಯೋಗ ಬಂಧುಗಳೆಲ್ಲ ದುರ್ಗಾ ನಮಸ್ಕಾರ ಅಂತ ಹಮ್ಮಿಕೊಳ್ತೀವಿ. ಅದು ಅಷ್ಟೇ, ದುರ್ಗಾ ನಮಸ್ಕಾರನೂ ನಮ್ಮ ಸಮಿತಿಲಿ ಸಂಸ್ಕರಣೆ ಮಾಡಿ ಅದೆಲ್ಲ ಸಂಶೋಧನಾ ಕೇಂದ್ರದಲ್ಲಿ ತಯಾರು ಮಾಡಿದ್ದು. ಈ ಥರ ಗಣಪತಿ ನಮಸ್ಕಾರ, ಆಮೇಲೆ ಷಣ್ಮುಖ ನಮಸ್ಕಾರ, ಚಂದ್ರ ನಮಸ್ಕಾರ, ದುರ್ಗಾ ನಮಸ್ಕಾರ, ಶಿವ ನಮಸ್ಕಾರ, ಆಮೇಲೆ ಹನುಮಾನ್ ನಮಸ್ಕಾರ, ಸೂರ್ಯ ನಮಸ್ಕಾರ, ವಿಷ್ಣು ನಮಸ್ಕಾರ, ಅಷ್ಟ ನಮಸ್ಕಾರಗಳು ಅಂತೇಳಿ ಸಂಶೋಧನೆ ಮಾಡಿ ಅದನ್ನು ಚಾನಲಲ್ಲಿ ರಿಲೀಸ್ ಮಾಡಿದ್ದಾರೆ. ಅದಕ್ಕೆ ಲೋಕಾರ್ಪಣೆ ಕೂಡ ಆಗಿದೆ. ಇವಾಗ 2 ವರ್ಷದ ಕೆಳಗೆ ಲೋಕಾರ್ಪಣೆ ಮಾಡಿದ್ದಾರೆ. ಒಂದೊಂದು ನಮಸ್ಕಾರಗಳಲ್ಲೂ ನಮ್ಮ ದೇಹದಲ್ಲಿ ಯಾವ್ಯಾವ ರೀತಿ ಬದಲಾವಣೆಗಳಾಗುತ್ತೆ ಅಂದಾಗ ಅದು ಮಾಡಿದಾಗಲೇ ನಮಗೆ ಗೊತ್ತಾಗುತ್ತೆ. ಚಂದ್ರ ನಮಸ್ಕಾರದಲ್ಲಿ ನಮ್ಮ ದೇಹ ತಂಪಾದರೆ, ಸೂರ್ಯ ನಮಸ್ಕಾರದಲ್ಲಿ ನಮ್ಮ ದೇಹ ಉಷ್ಣ ಪಡ್ಕೊಳ್ಳುತ್ತೆ, ಹೀಟ್ ಪಡ್ಕೊಳ್ಳುತ್ತೆ. ಈ ಥರ ದುರ್ಗಾ ನಮಸ್ಕಾರದಲ್ಲಿ ನಮ್ಮ ಮಹಿಳೆಯರಿಗೆ ಯಾವ್ದು ಬೇಕೋ ನಮ್ಮ ಆಸನಗಳು ಆ ಥರ ಸಂಶೋಧನೆ ಮಾಡಿ ಇದು ಮಾಡಿದ್ದಾರೆ. ಈ ಥರ ನಮ್ಮ ಸಮಿತಿಯಲ್ಲಿ ತುಂಬ ಉಪಯುಕ್ತವಾಗಿ ಜೋಡಿಸ್ಕೊಳ್ಳಲಾಗಿದೆ.
ಮೇಡಮ್, ನಿಮ್ಮ ಅನುಭವದಿಂದ, ನಿಮ್ಮ ಈ ಸಾಧನೆಯಿಂದ ನೀವು ಯಾವ ಒಂದು ಸತ್ಯವನ್ನು ಅರಿತುಕೊಂಡಿದ್ದೀರಾ, ಆ ಸತ್ಯದ ಹೊಳಹುಗಳನ್ನು ನಮ್ಮ ವೀಕ್ಷಕರಿಗೆ ಒಂದು ಸಂದೇಶದ ಮೂಲಕ ಹಂಚ್ಕೊಳ್ಳಿ ಮೇಡಮ್.
ಎಲ್ಲ ಮನುಷ್ಯಂಗೂ ಒಂದು ಏಜ್ ಆದಮೇಲೆ 40 to 50, 30 ಆದಮೇಲೆ ಒಂದೇನಾದರೂ ಒಂದು ಚಟುವಟಿಕೆಗಳು ಬೇಕು ಅಲ್ವಾ? ಅವಾಗ ನಮಗೆ ನಮ್ಮ ದೇಹನೂ ಸ್ವಲ್ಪ ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಕೆಲವೊಂದು ಬೆಳವಣಿಗೆಗಳು ನಮ್ಮ ದೇಹ ಸ್ಥಿತಿಲಿ ಆಗಿರುತ್ತೆ. ಕೆಲವರು ಬ್ಯಾಕ್ ಪೇನು, ಕೆಲವ್ರಿಗೇನೋ ಒಂದು ಆರೋಗ್ಯ ಸಮಸ್ಯೆಗಳು ಬರುತ್ತಲ್ವ. ಅದರಿಂದ ನಮ್ಮ ಮನಸ್ಸನ್ನು, ನಮ್ಮ ದೇಹವನ್ನು ಯಾವುದಾದ್ರೂ ಒಂದು ಕ್ರಿಯೆಯಲ್ಲಿ ನಾವು ತೊಡಗಿಸ್ಕೊಳ್ಬೇಕು. ಯಾಕೆಂದರೆ ನಮ್ಮ ಮನಸ್ಸಿಗೂ ಬೇಕು. ನಮ್ಮ ಮನಸ್ಸನ್ನ idle mind is devil mind ಅಂತ ಕೇಳ್ತೀವಲ್ವ, ಆ ಥರ ನಮ್ಮ ಮನಸ್ಸಿಗೂ ಬೇಕು, ನಮ್ಮ ದೇಹಕ್ಕೂ ಏನಾದರೂ ಚಟುವಟಿಕೆಗಳು ಬೇಕೇ ಬೇಕು. ಒಂದು ವಾಕಿಂಗ್ ಅಂತನೋ, ಒಂದು ಯೋಗ ಅಂತನೋ, ಒಂದು ಭಜನೆ ಅಂತನೋ, ಭಜನೆ ಅಂತೀವಿ, ಭಜನೆಯಲ್ಲೂ ಎಷ್ಟು ಒಂದು ಒಳ್ಳೆಯ ಅಂಶಗಳಿವೆ. ಈ ಮೊದಲಿನ ಕಾಲದಲ್ಲೆಲ್ಲ ಹಠಯೋಗ ಅಂತ ಆ ಋಷಿಗಳು ಎಲ್ಲ ಒಂದು ಕಾಲ ಮೇಲೆ ನಿಂತ್ಕೊಂಡು ಇದು ಮಾಡು, ತಪಸ್ಸು ಮಾಡು ಎಲ್ಲ ಮಾಡ್ತಾಯಿದ್ರು. ಆದರೆ ಈ ಕಲಿಗಾಲದಲ್ಲಿ ಭಜನೆಯಿಂದ ಆ ದೇವ್ರನ್ನ ನಾವು ಕಾಣಬಹುದು. ಆ ಭಜನೆಯಿಂದ ನಮ್ಮ ದೇಹದಲ್ಲಿ ಎಲ್ಲ ಅಂಗಾಂಗಗಳಿಗೂ ನಮ್ಮ ವೈಬ್ರೇಷನ್ ಆಗುತ್ತೆ. ಆಮೇಲೆ ನಾವು ಹಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಭಜನೆ ಮಾಡೋದ್ರಿಂದ ಅದು ಕೂಡ ಒಂದು ಥರ ಯೋಗನೇ ಆಗುತ್ತೆ. ನಾನು ಕಂಡುಕೊಂಡಿರೋದು ಯೋಗ ಅಂತನ್ನೋದು. ಆಮೇಲೆ ನಮ್ಮದು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಲಿ ಅಷ್ಟಾಂಗ ಯೋಗ ಅಂತ ನಾವು ಕಲಿಸ್ತೀವಿ. ಅದರಲ್ಲಿ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ ಅಂತ. ಅದರಲ್ಲಿ 8 ಅಂಗಗಳಿವೆ. ಅದರಲ್ಲಿ ಒಂದೊಂದಕ್ಕೂ ತುಂಬ ಇದೆ ತಿಳ್ಕೊಳ್ಳೋದು. ನೀವು ಅದು ಬಂದಾಗೆ ನೀವು ಅದ್ರ ಒಳಗೆ ಹೊಕ್ಕಾಗ ಅದೆಲ್ಲ ಗೊತ್ತಾಗುತ್ತೆ. ಯಾವುದಾದ್ರೂ ನಾವು ಮೇಲೆ ನೋಡೋದಕ್ಕೆ ಏನು ಗೊತ್ತಾಗಲ್ಲ. ಅದರಿಂದ ಏನಾದರೂ ಒಂದು ಚಟುವಟಿಕೆಯಲ್ಲಿ ನಮ್ಮನ್ನು ತೊಡಗಿಸ್ಕೋಬೇಕು. ಅದು ನಮ್ಮ ದೇಹಕ್ಕೆ ಮನಸ್ಸಿಗೆ ಒಳ್ಳೆಯದಾಗುವಂತಿರಬೇಕು ಅನ್ನೋದು ನನ್ನ ಉದ್ದೇಶ. ನನ್ನ ಮನಸ್ಸಿಗೆ ಯೋಗ ಕೊಡೋದಕ್ಕೆ ಅಂತ ನನ್ನ ಮಗಳು ಒಂದು ದಾರಿ ತೋರಿಸಿದ್ದಾಳೆ. ಅದು ಏನೋ ಒಂದು ಅವಳು ಕೇಳ್ತಾಳೆ, ನಾನು ರಚನೆ ಮಾಡ್ತೀನಿ, ಅದು ನನಗೊಂದು ತೃಪ್ತಿ ಕೊಟ್ಟಿದೆ. ಆಮೇಲೆ ಯೋಗದಲ್ಲಿ ನನ್ನ ಗೊತ್ತಿರೋದನ್ನು ಅಷ್ಟು ಜನಕ್ಕೆ ನಾನು ಹೇಳ್ಕೊಡ್ತಾ ಇದ್ದೀನಿ, ಅವ್ರಿಗೂ ನಾನು ಆರೋಗ್ಯ ಕೊಡ್ತೀನಿ ಅಂತೇಳಿ ಅನಿಸುತ್ತೆ. ನಮ್ಮ ಯೋಗದ ಉದ್ದೇಶನೇ ಅಷ್ಟು. ಇಡೀ ಪ್ರಪಂಚದಲ್ಲಿ ಒಂದು ಕಟ್ಟ ಕಡೇ ವ್ಯಕ್ತಿ ಕೂಡ ಆರೋಗ್ಯ ಸಿಗಬೇಕು, ಶಿಕ್ಷಣ ಸಿಗಬೇಕು ಅನ್ನೋದು ಉದ್ದೇಶ. ಅದನ್ನು ಒಂದು ಸಣ್ಣ ಅಳಿಲ ಸೇವೆ ಅಂತ ನಾನು ಮಾಡ್ತಾಯಿದ್ದೀನಿ. ಎಲ್ಲರೂ ಯೋಗ ಕಲ್ತ್ಕೊಂಡು ಆರೋಗ್ಯವಂತರಾಗಿರೋಣ, ನಮ್ಮ ಮನಸ್ಸಿಗೂ ಒಳ್ಳೆಯ ಸಂಸ್ಕಾರ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಪ್ರಜೆ ಆಗಿ ದೇಶಕ್ಕೆ ಒಳ್ಳೆಯದನ್ನು ಮಾಡೋಣ ಅನ್ನೋದು ನನ್ನ ಉದ್ದೇಶ. ಹರಿ ಓಂ.
ಒಂದು ಅತ್ಯುತ್ತಮ ಸಂದೇಶವನ್ನು ಕೊಟ್ಟಿದ್ದಾರೆ ಪುಷ್ಪಾ ಪ್ರಕಾಶ್ ಮೇಡಮ್ ಅವರು. ನಿಮಗೆ ಧನ್ಯವಾದಗಳು ಮೇಡಮ್.
ನಮಸ್ತೆ.
ನಮ್ಮ Amogham ವೀಕ್ಷಕರಿಗೆ ಈ ಒಂದು ಯೋಗ ಸಾಧಕಿಯವರ ಸಂದೇಶ ಒಳ್ಳೆಯದನ್ನು ಮಾಡಲಿ, ಪುಷ್ಪಾ ಪ್ರಕಾಶ್ ಮೇಡಮ್ ಅವ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ನಮ್ಮ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಹಾಗೂ Amogham ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ತುಂಬ ತಿಳಿಯೋದಿದೆ, ಇನ್ನೂ ಒಳ ಹೊಕ್ಕು ತಿಳ್ಕೊಳ್ಳಿ ಅಂತ ಒಂದು ಸಂದೇಶ ಕೊಡ್ತೀನಿ. ಈ Amogham ಚಾನಲ್ಗೆ ನನಗೆ ನನ್ನಿಂದ ಧನ್ಯವಾದಗಳು ಅವಕಾಶಕ್ಕಾಗಿ.
ವಂದನೆಗಳು. ನಮಸ್ತೆ.